ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕರ್ನಾಟಕದ ಬಾದಾಮಿಯ ಗುಹಾ ದೇವಾಲಯಗಳ ಬಗ್ಗೆ ನೋಡ್ತಾ ಹೋಗೋಣ. ಬಾದಾಮಿ ನಗರದ ಹಳೆಯ ಹೆಸರು ವಾತಾಪಿ. ಇದು ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಚಾಲುಕ್ಯರ ಮೊದಲ ರಾಜ ಪುಲಿಕೇಶಿ ಪ್ರಥಮ ಅವರು ಸ್ಥಾಪಿಸಿದ ಸಾಮ್ರಾಜ್ಯದ ರಾಜಧಾನಿ. ವಾತಾಪಿ ಆಗ ಆ ಕಾಲದಲ್ಲಿ ರಾಜಕೀಯ, ಸಾಂಸ್ಕೃತಿಕ, ಧಾರ್ಮಿಕ ಕೇಂದ್ರವೂ ಆಗಿತ್ತು. ಹಾಗೆ ಬಾದಾಮಿಯಲ್ಲಿ ಒಟ್ಟು ನಾಲ್ಕು ಗುಹಾ ದೇವಾಲಯಗಳಿವೆ. ಇನ್ನು ಇಲ್ಲಿ ಪ್ರತಿ ಗುಹೆಯಲ್ಲಿಯೂ ವಿಭಿನ್ನ ದೇವತೆ, ವಿಭಿನ್ನ ಕಲಾ ಶೈಲಿಯನ್ನು ನೋಡಬಹುದು. ಹಾಗೆ ಇಲ್ಲಿ ಮೊದಲನೇ ಗುಹೆ ಶಿವನಿಗೆ ಸಮರ್ಪಿತವಾದದ್ದು. ಎಂಟು ಕೈಗಳೊಂದಿಗೆ ನೃತ್ಯ ಮಾಡುವ ನಟರಾಜ. ಪ್ರತಿ ಕೈಯಲ್ಲಿ ಬೇರೆ ಬೇರೆ ಮದ್ರಸ, ತಾಳ ಮತ್ತು ಭಾವನೆಗಳನ್ನು ಚಿತ್ರಿಸಿದ್ದಾರೆ. ಇನ್ನು ಎರಡನೇ ಗುಹೆ ವಿಷ್ಣುವಿಗೆ ಸಮರ್ಪಿತ. ಇಲ್ಲಿ ವಿಷ್ಣುವಿನ ತ್ರಿವಿಕ್ರಮ ರೂಪ ಅದ್ಭುತವಾದ ವರಾಹ ಅವತಾರ ರಚನೆ ಮಾಡಿದ್ದಾರೆ. ಹಾಗೆ ಮೂರನೇ ಗುಹೆ ಬಾದಾಮಿಯ ಅತ್ಯಂತ ದೊಡ್ಡ ಮತ್ತು ಕಲಾತ್ಮಕ ಗುಹೆ. ಇಲ್ಲಿ ವಿಷ್ಣುವಿನ ಅನಂತಶಯನ ನರಸಿಂಹನ ರೂಪು ಅದ್ಭುತವಾಗಿ ಚಿತ್ರಿಸಿದ್ದಾರೆ. ನಾಲ್ಕನೇ ಗುಹೆ ಜೈನ ಧರ್ಮದ ದೇವಾಲಯ. ಇಲ್ಲಿರುವ ಮಹಾವೀರ ಪಾರ್ಶ್ವನಾಥ ಶಿಲ್ಪಿಗಳು ಈ ಭಾಗದ ಜೈನ ಸಂಸ್ಕೃತಿಯ ಪ್ರಭಾವವನ್ನು ತೋರುತ್ತದೆ. ಇನ್ನು ಬಾದಾಮಿ ಗುಹೆಗಳನ್ನು ಕೆಂಪು ಸ್ಯಾಂಡ್ ಸ್ಟೋನ್ ಕಲ್ಲಿನಿಂದ ನಿರ್ಮಿಸಿದ್ದಾರೆ. ಹಾಗೆ ಈ ಬಾದಾಮಿ ಯುನೆಸ್ಕೋ ವಿಶ್ವ ಪರಂಪರೆಯ ಶಿಫಾರಸುಗೊಂಡ ಸ್ಥಳವೂ ಆಗಿದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.